ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವೊಂದು ಹೊಸ ವಿಶೇಷವಾದ ವಿಡಿಯೋ ಮಾಡಿ ಹಾಕಾಕತ್ತೀನಿ. ಎಲ್ಲರೂ ಅಂತಿರ್ತಾರಲ್ಲ ಬ್ಲಾಗ್ ಬ್ಲಾಗ್ ಅಂತೇಳಿ, ನಾನು ಅದೇ ಥರ ಒಂದು ವಿಡಿಯೋ ಮಾಡ್ಬೇಕಂತೇಳಿ ಇವತ್ತು ಮಾಡಾಕತ್ತೀನಿ. ಇವತ್ತು ನಾ ಎದ್ರ ಸಂಬಂಧ ವಿಡಿಯೋ ಮಾಡತ್ತೀನಪ್ಪ ಅಂತಂದ್ರೆ, ಈಗ ಒಂದು ನಾಲ್ಕು ತಿಂಗಳಿಂದ ನಮ್ಮೂರಾಗ ಎರಡು ಎಕರೆ ಹೊಲ ಹಿಡ್ದಿದ್ದೀವಿ. ಆ ಹೊಲದಾಗ ಸಜ್ಜಿ ಬಿತ್ತಿದ್ದೀವಿ. ಈಗ ಸಜ್ಜಿನೂ ಬೆಳೆ ಬಂದೈತಿ. ಆ ಬೆಳೆನ ಇವತ್ತು ತೆನಿ ಸೋಸೋದು ಕೆಲಸ ಐತಿ. ಅದ್ರ ಸಂಬಂಧ ಹೊಲಕ್ಕೆ ಹೊಂಟೀವಿ. ಇವತ್ತು ತೆನೆ ಸೋಸೋದನ್ನು ವಿಡಿಯೋ ಮುಖಾಂತರ ನಿಮಗೆಲ್ಲರಿಗೂ ತೋರಿಸ್ತೀವಿ. ಒಂದು ಬ್ಲಾಗ್ ಅಂತಿರಲ್ಲ, ಆ ಬ್ಲಾಗ್ ಅನ್ನೋದನ್ನು ಒಂದು ವಿಡಿಯೋ ಮುಖಾಂತರ ನಾನು ಮಾಡಿ ಬಿಡಾತೀನಿ ಇವತ್ತು. ನೋಡಿರಿ ಹೆಂಗೈತಿ.
ಈಗ ನಮ್ಮ ಹೊಲದ ಕಡೆ ಹೊಂಟಿ ನಡ್ಕೊತ ನೋಡ್ರಿ. ಇಲ್ಲೆಲ್ಲ ನಮ್ಮ ಹೊಲಕ್ಕೆ ಹೋಗೋ ದಾರ್ಯಾಗ ಬಾಜು ಹೊಲ್ದನವ್ರು ಗೊಂಜಾಳ ಹಾಕ್ಯಾರ, ಈಚ ಕಡೆ ಕಬ್ಬು ಹಚ್ಚಾರ. ಅಲ್ಲೇನು ಕಾಣತ್ತಲ್ಲ ಅದು ರೈಲ್ವೆ ದಾರಿ, ಅದು ಬಾಗಲಕೋಟೆ ಕುಡಚಿ ಹೋಗುವಂಥ ರೈಲ್ವೆ ದಾರಿ ರೀ. ಹಾಂ, ಅಲ್ಲಿ ಕಾಣತ್ತೆ ನೋಡ್ರಿ, ಅದೇ ನಮ್ಮ ಸಜ್ಜಿ ಹೊಲ. ಹಾಂ ನೋಡ್ರಿ ಹೆಂಗೈತಿ ಸಜ್ಜಿ ನಮ್ಮ ಹೊಲದಾಗ. ಅರ್ಧಂಬರ್ಧ ಎಲ್ಲ ಗುಬ್ಬಿನ ಬಡ್ದಾವು. ನಮ್ಮೂರ ಕಡೆ ಒಂದು ಪದ್ಧತಿ ಐತ್ರಿ. ಅದೇನಪ್ಪ ಅಂತಂದ್ರೆ, ಹೊಲದಾಗ ಬೆಳೆ ಬೆಳೆದಿರುವಂಥ ರೈತ ಆ ಬೆಳೆ ಕಟಾವು ಮಾಡೋಕ್ಕಿಂತ ಮುಂಚೆ, ಆ ಬೆಳೆ ತೆಗಿಯೋಕ್ಕಿಂತ ಮುಂಚೆ ಇಲ್ಲಿ ಕಾಣತೈತಲ್ಲ ಈ ದೇವ್ರ, ಈ ದೇವ್ರ ಹೆಸ್ರು ಕೊರವಮ್ಮ ಅಂತೇಳ್ರಿ. ಈ ದೇವ್ರಿಗೆ ಬಂದು ಪೂಜೆ ಮಾಡಿ ಬಾಣ ಹಿಡ್ದು ಕಾಯಿ ಒಡೆದು ನಮಸ್ಕಾರ ಮಾಡಿ ಮುಂದಿನ ಕೆಲಸ ಮಾಡೋದ್ರಿ. ಅದಕ್ಕೆ ಇಲ್ಲಿ ಈಗ ನಮ್ಮಪ್ಪ ಎಲ್ಲ ಪೂಜೆದು ಮಾಡಿ ನಮಸ್ಕಾರ ಮಾಡಿ ಚಲೋ ತಂಗೆ ಬೇಡ್ಕೊಂಡು ಹೊಲಕ್ಕೆ ಬಂದ್ರಿ. ಈ ಕಡೆ ನಮ್ಮವ್ವನೂ ಬುತ್ತಿ ಕಟ್ಕೊಂಡು ಬುಟ್ಟ್ಯಾಗ ಇಟ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಹೊಲಕ್ಕೆ ಬಂದಳ್ರಿ. ಹೊಲಕ್ಕೆ ಬಂದ ತಕ್ಷಣ ನಮ್ಮವ್ವ ಮಾಡಿದ ಮೊದಲನೇ ಕೆಲಸ ಏನಪ್ಪ ಅಂತಂದ್ರೆ, ಚಲೋ ಚಲೋ ಕೈ ಸಿಕ್ಕಂಥ ಒಂದು ಐದು ಕಲ್ಲು ತೊಗೊಂಡ ಅವನ ನೀರಿನ್ಯಾಗ ತೊಳೆದ ಲಕ್ಷ್ಮಣ ಮಾಡಿಟ್ಲು. ಅವಕ್ಕೆ ಕುಂಕುಮ ಭಂಡಾರ ಹಚ್ಚಿ ಪೂಜೆ ಮಾಡಿದ್ಲು. ಆಮ್ಯಾಗ ಹೊಲದಾಗ ಸ್ವಲ್ಪ ನಮ್ಮ ದೇವ್ರದ್ದು ಭಂಡಾರ ತಂದಿದ್ವಿ, ಅದನ್ನು ಭಂಡಾರ ಹೊಲಕ್ಕೆ ಹಾಕಿದ್ಲು.
ಬಂಡ್ರ ಹಚ್ಕೊರಪ್ಪ ನೀವು.
ಪೂಜೆ ಮಾಡೋದು ಮುಗಿದ್ಮ್ಯಾಗ ಒಂದು ಐದು ತೆನಿ ಮೊದಲಿಗೆ ಸೋಸಿ ಆ ಲಕ್ಷ್ಮಗಳು ಮುಂದಿಟ್ಲು. ಇಟ್ಟ ನಮಸ್ಕಾರ ಮಾಡಿ ಸಜ್ಜಿ ಸೋಸು ಕೆಲಸಕ್ಕೆ ಚಾಲನೆ ನೀಡಿದಲ್ರಿ.
ತರೋ ಕೊಬ್ಬರಿ.
ನಮ್ಮವ್ವ ನನಗೂ ಭಂಡಾರ ಹಚ್ಚಿದ್ಲು, ಅಲ್ಲಿ ಬಂದವರು ಎಲ್ಲರಿಗೂ ಭಂಡಾರದು ಹಚ್ಚಿದ್ಲು. ಹಚ್ಚಿ ಅದ ಭಂಡಾರನ ಒಂದು ಸ್ವಲ್ಪ ಹೊಲದಾಗ ಹಾರಿಸಿದ್ಲು. ಇಷ್ಟೊತ್ತಿಗಾಗಲೇ ನಾವಿನ್ನೂ ಸಜ್ಜಿ ಸೋಸಾಕ ಚಾಲೂ ಮಾಡಿದ್ದಿಲ್ಲ, ಆಗ ಸಜ್ಜಿ ಮೇವು ಒಯ್ಯಾರ್ದು ಬಂದಿದ್ರು.
ಮಾಡತ್ತಿದ್ದವ
ಈ ಕಡೆ ನೋಡ್ರಿ, ನಮ್ಮನ್ನ ಬುತ್ತಿ ಡ ನೀರಿನ ಬಾಟ್ಲಿ ಅದು ತೊಗೊಂಡು ಹೋಗಿ ನಾಯಿಗಳದು ಎಳ್ಕೊಂಡು ಹೋಲಾರಂಗ ಎತ್ತರದ ಜಾಗಕ್ಕೆ ಹಾಕಿ ಬರಾಕ ಹೊಂಟ್ರು.
ಮಾಡತ್ತಿದ್ದ ಇದನ್ನೊಂದು ಒಯ್ಬೇಕು. ಈಚೆ ಕಡೆ ಹಿಂಗೆ
ಇನ್ನು ಚಾಲೂ ಆತ್ರಿ ಇನ್ನು ಸಜ್ಜಿ ಸೋಸುದು.
ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಅಪ್ಪನೂ ತನಿ ಸೋಸಾತನ. ಹಿಂದಿಂದ ಮೇವಿನವರು ಸದ್ಯಕ್ಕೆ ಮೇವು ಕೊಯ್ಕೊಳತ್ತಾರ.
ಕುಡ್ಕೊಲ್ ತಗೋತಮ್ಮ, ನಿನ್ ಕೈಯಾಗ ಒಂದ್ ಐತಿನ.
ಹ್ಞೂ,
ಏ ಮುದ್ಯಾ ಬಾ, ತೋಬಾ ತೋಬಾ ಬುಟ್ಟಿ ತೋಬಾ.
ಬುತ್ತಿ ಬುಟ್ಟಿ ನೀರಿನ ಬಾಟ್ಲಿ ಅದು ತೊಗೊಂಡು ಅಲ್ಲಿ ಏನು ಎತ್ತರ ಜಾಗಕ್ಕೆ ಇಡಕ್ಕೆ ಹೋಗಿದ್ಲ ನಮ್ಮನ್ನ, ಅಲ್ಲಿಂದ ಅವ್ನು ಒದರಿ ಅವಂಗೂ ಒಂದು ಸ್ವಲ್ಪ ತೆನಿ ಸೋಸಾಕ ಹಚ್ಚಿದ್ರು. ಅವ ತೆನಿ ಸೋಸಾತನ ಈಗ.
ನಮ್ಮವ್ವ ನನ್ನ ನೋಡಿ ನೋಡಿ, ನೀ ಏನಪ್ಪ ಬರೀ ಫೋನ್ ಹಿಡ್ಕೊಂಡು ನಿಂದಿರ್ತೀವೋ, ಸಜ್ಜಿದು ಸೋಸ್ತೀವೋ ತನಂತ್ಲೆ ಆತು ತೊಗೊಂಬರವ ನಾನು ಸೋಸೆ ಬಿಡ್ತೀನಿ ಅಂತೇಳಿ ಕುಡುವಲ್ ತೊಗೊಂಡು ದಾ ಇಲ್ಲಿ ಸೋಸಾಕತ್ತೀನಿ ನೋಡ್ರಿ.
ನಮ್ಮ ಜೋಡಿ ನಮ್ಮ ಹೊಲದಾಗ ಸಜ್ಜಿ ಸೋಸಾಕ ಇಲ್ಲೊಂದಿಬ್ರು ಬಂದಾರ. ಇವ್ರನ್ನೊಂದು ಸ್ವಲ್ಪ ಪರಿಚಯ ಮಾಡ್ಕೊಡ್ತೀನಿ ನೋಡ್ರಿ. ಇವರು ಗೌರವಕ್ಕರು, ನಮ್ಮ ಸಿನಿಮಾದಾಗ ನೋಡಿರ್ತಿರಲ್ಲ ಪಂಚರಂಗಿ ಶೆಟ್ರ, ಅವ್ರ ಧರ್ಮ ಪತ್ನಿ ಅವರು. ಇಲ್ಲೊಬ್ರದಾರ ನೋಡ್ರಿ ಸ್ವಲ್ಪ ಈ ಕಡೆ. ಹಾಂ, ಇವ್ರು ನಮ್ಮ ವೈನಿಯರ್ ರೀ, ಇವರು ಲಕ್ಷ್ಮೀ ವೈನಿಯರ್. ಅವ್ರ ಜೋಡಿ ನಮ್ಮವ್ವ. ಮೂರು ಮಂದಿ ಬಲೆ ಮಾತು ತಿಳ್ಕೊತ ಸಜ್ಜಿ ಸೋಸಾತಾರ್ರಿ. ಇಲ್ಲಿದಾರಲ್ಲ ಇವ್ರ ಹೆಸರ ಮುತ್ತಪ್ಪ. ಇವ್ರು ಈ ನಮ್ಮ ಸಜ್ಜಿ ಹೊಲ ಕುರಿ ಮೇಯ್ಸಕ್ಕೆ ಹಾಕಲ ಹಿಡ್ದಾರ. ಇವರು ಯಾರಪ್ಪ ಅಂತಂದ್ರ ಅಗಳಿನ ವೈನಿಯರ್ ತನ್ಲ ಅವರ ಯಜಮಾನ್ರಿ ಇವರು. ಸಜ್ಜಿ ಸೋಸುದು ಒಂದು ಎರಡು ರೌಂಡ್ ಆತು. ಅಷ್ಟೊತ್ತಿಗಾಗಲೇ ಎಲ್ಲರಿಗೆ ನೀರಡಿಕೆ ಆಗಿತ್ತು. ಆತಳಂಗ್ರ ನೀರು ಕುಡಿನ ಕುಂದ್ರಿ ಅಂತೇಳಿ ಎಲ್ಲರೂ ನೀರು ಕುಡಿಯಾಕ ಕುಂತೀವಿ ಈಗ. ಹೆಣ್ಮಕ್ಳಿಗೆ ಮಾತು ಸಿಕ್ಕರೆ ಮಾಣಿಕ್ಯ ಸಿಕ್ಕಂಗ್ರಿ. ಅವ್ರಿಗೆ ಗೊತ್ತಿರ್ಲಾರಂಗೆ ನಾ ವಿಡಿಯೋ ಮಾಡತ್ತೀನಿ, ಅವ್ರು ಏನೇನು ಮಾತಾಡಕತ್ ಬಿಟ್ಟಿದ್ರು. ಒಮ್ಗೆ ಗೊತ್ತಾಗಂತಲೇ ನೋಡ್ರಿ ಇಲ್ಲಿ.
ಹ್ಞೂ ಅಮ್ಮ, ಇವು ನಾವಲ್ಲಿ ಯಾರಿಗಾರ ಬಿತ್ತಿಯಪ್ಪ ನಿಂತಲ್ಲ.
ಅದನ್ನ ಮಾಡ್ಕೊಳಕತ್ತಾನವ.
ಹ್ಞೂ,
ಮಾತಾಡ್ರಿ ನೀವು.
ಅದು ಏನೋ ಅಂತಾರಲ್ಲ.
ನೀರು ಕುಡ್ದ ಒಂದು ಸ್ವಲ್ಪ ಕುಂತ ಹೊಳೆ ಮತ್ತು ಸಜ್ಜಿ ಸೋಸಾಕ ಎದ್ದೀವ್ರಿ ಎಲ್ಲರೂ.
ಹಾಂ, ಇದನ್ನ ಹಿಂಗೆ ನಾಟಕ ಬಡಿಬೇಕಂದೇಳ. ಹಾಂ, ಅಲ್ಲ ಅಲ್ಲ, ಹಿಂಗ ಮಾರಿತಿ ಹಿಂಗಾರ ಹೋಗುನ್ ಬರ್ರಿವ. ಈಗ ಹಿಂಗ ಬರೋಣ. ಹಾಂ ಹಾಂ.
ನಾವೆಲ್ಲರೂ ಸಜ್ಜಿ ಸೋಸಿ ಸೋಸಿ ಆ ದೊಡ್ಡ ಹಿಡಿಗ್ಯಾಗ ತುಂಬಿ ತುಂಬಿ ಇಡ್ತಿದ್ದೀವಿ. ನಮ್ಮಣ್ಣ ಅದನ್ನ ತೊಗೊಂಡೋಗಿ ದಾ ಅಲ್ಲಿ ಟೇಲರ್ ಕಾಣತ್ಲ ಮುಂದೆ, ಅದ್ರಾಗ ಸುರ್ ಸುರ್ದು ಬರ್ತಿದ್ದ. ಅವ ಅದನ್ನ ಹೊತ್ಕೊಂಡು ಹೋಗಿ ಆ ಟೇಲರ್ಗೆ ಸುರ್ ಬರ್ಗೊಡ್ದ ನಮ್ಮ ಕಡೆ ಇದ್ದ ಬುಟ್ಟಿಗೆ ನಾವು ಮತ್ತೇನೆ ಸೋಸಿ ತುಂಬಿಡ್ತಿದ್ದೀವಿ. ಮತ್ತೆ ಅದನ್ನ ಹಿಡಿಗಿ ಸುರ್ಕೊಂಡು ಹೋಗಿ ಹೊಳ್ ಮತ್ತೆ ಟೇಲರ್ಗೆ ಸುರಿದು ಬರ್ತಿದ್ದ. ಇಲ್ಲೇ ಟೇಲರ್ ಮ್ಯಾಗ ನಮ್ಮ ಅಪ್ಪಾರ್ ನಿಂತಿದ್ರು. ಯಾಕಂದ್ರೆ ಅಲ್ಲಿ ನಮ್ಮ ಅಣ್ಣ ತಂದಂಥ ಹಿಡಿಗ್ಯಾನ ತೆನಿ ಎಲ್ಲ ಟೇಲರ್ದಾಗ ಸುರ್ಕೊಂಡು ಅವನ ತೆಳ್ಳಗ ಮಾಡಿ ಹೊಳ್ ಮತ್ತೆ ಅವ್ರ ಮೇಲೆ ಅಡ್ಡಾಡಿ ತುಳ್ದು ಸಜ್ಜಿ ತೆನಿ ಎಲ್ಲ ಹತ್ಯಂಗೆ ಕುಂದ್ರುವಂಗೆ ಮಾಡ್ತಿದ್ರು. ನೋಡ್ರಿ, ನಾವು ಇಷ್ಟೋ ತನಕ ಸೋಸಿದ ತೆನಿ ಟೇಲರ್ದಾಗ ಎಷ್ಟು ಆಗ್ಯಾವ ಈಗ. ಇಷ್ಟು ಆಗ್ಬಿಡ್ದು ಊಟದ ಟೈಮ್ ಆಗೇ ಬಿಟ್ಟಿತ್ತು. ಇನ್ನು ಎಲ್ಲರಿಗೂ ಹೊಟ್ಟೆನ ಹಸ್ದೈತಿ, ಊಟ ಮಾಡೇ ಬಿಡು ಬರ್ರಿ ಅಂತೇಳಿ ಎಲ್ಲರೂ ಕೂಡಿ ಊಟಕ್ಕೆ ಕುಂತೀವಿ. ಆದ್ರೆ ಆ ಮುತ್ತಪ್ಪ ಅಂತೇಳಿ ಅವ ಏನೋ ನಮ್ಮ ಹೊಲ ಹಾಕಲ ಹಿಡ್ದಿದ್ದಿಲ್ಲ, ಅವ್ನು ಸ್ವಲ್ಪ ನಾಚಿಕೆ ಸ್ವಭಾವದ ಹುಡುಗ. ನಾವು ಬಾರತ್ ನಾವು ಅಂತಿದ್ವಿ, ಅವ ಒಟ್ಟ ವಾಲತ್ ಹೊಂಟಿದ್ದ. ಕಡಿಕಾದ್ರೂ ಬಿಡ್ಲಿಲ್ರಿ, ಅವಂಗೂ ಊಟ ಮಾಡಿಸೇ ಬಿಟ್ಟಿವಿ. ಏನೇ ಹೇಳ್ರಿ ನೀವು, ಹಿಂಗೆ ಎಲ್ಲರೂ ಕೂಡಿ ಒಂದೇ ಜಾಗದಾಗ ಕುತ್ಕೊಂಡು ಹೊಲದಾಗ ಊಟ ಮಾಡೋ ಸುಖನ ಬೇರೆ ರೀ. ಒಂದ್ಸಲ ಯಾರ ಮಾಡಿರ್ಲಿಕ್ಕಂದ್ರೆ ಮಾಡಿ ನೋಡ್ರಿ. ಎರಡು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ತಿಂತೀರಿ, ನಾಲ್ಕು ರೊಟ್ಟಿ ತಿನ್ನೋರು ಆರು ರೊಟ್ಟಿ ತಿಂತೀರಿ. ಊಟ ಆದ್ಮ್ಯಾಗ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಹೊಳ ಮತ್ತೆ ವಾಪಸ್ ತೆನಿ ಸೋಸಾಕ ಎಲ್ಲರೂ ಎದ್ದೀವ್ರಿ. ನೋಡ್ರಿಲ್ದ ಈಗೆಲ್ಲ ಇವ್ರು ತಯಾರಾಗತ್ತಾರ. ಬುಟ್ಟಿ ಒಬ್ಬೊಬ್ರ ಕೈ ಹಿಡ್ಕೊಂಡು ಒಬ್ಬೊಬ್ರ ಕುಡ್ಗೊಲದ ತೊಗೊಂಡು ಹೊಳ ಮತ್ತೆ ಸಜ್ಜಿ ಸೋಸಾಕ ಸಾಲಿಗೆ ಹೊಂಟ.
ಹಂಗೆ ಹಿಂಗೆ ಮಾಡಿ ಕಡಿಕು ಸಜ್ಜಿ ಸೋಸುದು ಮುಗಿಸಿದೀವಿ ರೀ. ನೋಡ್ರಿ ಎಲ್ಲರ್ದ ಸಜ್ಜಿ ಸೋಸೋದು ಮುಗಿಯಂತಲೇ ಹೆಂಗೆ ನಿಂತಾರ ನೋಡ್ರಿ. ಈಗ ಹೆಂಗೆ ಕಾಣಕತ್ತಿ ಹೊಲ ಸಜ್ಜಿ ತೆನಿ ಸೋಸ ಅಂತಲೇ. ತೆನಿ ಸೋಸೋದಾತು. ಅವಾಗ ನಮ್ಮಪ್ಪ ಯಾರ್ಯಾರ ದನಕ್ಕೆ ಮೇವದು ಕೊಯ್ಕೋತ್ರಿ ಕೊಯ್ಕೋರಿವ ಪಟ್ ಪಟ್ ಅಂತಂದರು. ಹಂಗನಂತಲೇ ಒಬ್ಬೊಬ್ಬರ ದನ ಇದ್ದವರು ಮೇವು ಕೊಯ್ಕೊಳಕ್ಕೆ ಚಾಲೂ ಮಾಡಿದ್ರು. ಹಾಂ, ಇಲ್ಲಿ ನೋಡ್ರಿ, ಇಷ್ಟೊತ್ತಕ್ಕ ಕೂಡೆ ಕೋದಿಟ್ಟಿದ್ದ ಮೇವ ನಮ್ಮಪ್ಪ ನಮ್ಮವ್ವ ಕಟ್ಟಿಡತ್ತಾರ. ಈಗ
One, two, three, four.
ನಮ್ಮದು ಮೇವು ಕಟ್ಟೋದಾತು. ಎಲ್ಲರೂ ಯಾರ್ಯಾರು ಮೇವು ಕೋದಿದ್ರು ಅವರು ಕಟ್ಟಿ ಕಟ್ಟಿ ಇಟ್ಟರು. ಅದನ್ನ ತೊಗೊಂಬಂದು ಎಲ್ಲಿಟ್ರಪ್ಪ ಅಂತಂದ್ರೆ, ನಾವೇನು ಸಜ್ಜಿ ಟೇಲರ್ದಾಗ ಹಾಕಿದ್ವಲ್ಲ ಅದ್ರ ಮೇಲೆ ತಂದು ಉಗುದ್ರಿ ಒಬ್ಬೊಬ್ರು. ಯಾಕಂದ್ರೆ ದಾರಿ ದೂರ, ಹೆಂಗಿದ್ರು ಕನ ಊರ ಕಡೆನೇ ಮಾಡ್ಯಾರತ್ತೇಳಿ ಅವ್ರಿಗೆ ಗೊತ್ತಿತ್ತು. ಅದಕ್ಕೆ ತಂದು ಇಲ್ಲಿ ಟೇಲರ್ದಾಗ ಉಗಿದ್ರು. ಈ ಕಡೆ ಸಜ್ಜಿ ಸೂಸುದು ಆಗಂತ್ಲೇನ ಕುರಿ ಮೇಯ್ಸಕ್ಕೆ ಹೊಲ ಹಾಕಲ ಹಿಡ್ದವ್ರು, ತಡನ ಮಾಡಲಿಲ್ಲ. ಆಗ ಕುರಿ ಹೊಲದಾಗ ಬಿಟ್ಟ ಬಿಟ್ರಿ. ಸಜ್ಜಿ ದಂಟ ಗಿಡ್ಡಿತ್ತ, ಹಚ್ಚ ಹಸ್ರು ಕೂಡಿತ್ತ. ಮತ್ತು ನೋಡಂತ್ಲೆ ಕುರಿಗಳಿಗೆ ಭಾಳ ಖುಷಿ ಆಗ್ಬಿಡ್ತು. ನೋಡಿ ಹೆಂಗೆ ಓಡಾಡ್ತಾವೆ, ಎದ್ನ ತಿನ್ನಲಿ ಅದನ್ನ ಬಿಡಲಿ ಅಂತೇಳಿ. ಈ ವಿಡಿಯೋ ನೋಡಿ ನೀವು ಖುಷಿಯಾಗಿದ್ರೆ ಲೈಕ್ ಮಾಡಿರಿ, ಇನ್ನೊಬ್ರು ಖುಷಿ ಪಡಬೇಕು ಅಂದ್ರೆ ಶೇರ್ ಮಾಡಿರಿ, ನಾನು ಖುಷಿ ಆಗಬೇಕು ಅಂದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಕಮೆಂಟ್ ಮಾಡಿರಿ. ಧನ್ಯವಾದಗಳು.